ಜೋಯಿಡಾ ತಾಲೂಕಿನ ರಾಮನಗರದಲ್ಲಿ ಸಂಭ್ರಮ ಸಡಗರದಿಂದ ನಡೆದ ಮೂರನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ. ಜೋಯಿಡಾ ತಾಲೂಕು ಕನ್ನಡ, ಕೊಂಕಣಿ, ಮರಾಠಿ ಭಾಷೆ ಮಾತನಾಡುವ ಶಾಂತಿಪ್ರಿಯ ಜನರು ವಾಸಿಸುವಂತಹ ಪ್ರದೇಶ. ಇಲ್ಲಿಯ ಸರಕಾರಿ ಶಾಲೆಗಳಿಗೆ ವಿಶೇಷ ಆದ್ಯತೆಯನ್ನು ನೀಡಿ ಎಲ್ಲ ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿಯನ್ನು ಮಾಡಬೇಕು. ಶಿಕ್ಷಣದಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕಲೆಗೆ ಪ್ರಾಧಾನ್ಯತೆ ಸಿಗಬೇಕು. ಉದ್ಯೋಗ ಸೃಷ್ಟಿ ಅಗತ್ಯ ಆಗಬೇಕಾಗಿದೆ ಎಂದು ಜೋಯಿಡಾ ತಾಲೂಕಿನ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಅಜನಾಳ ಭೀಮಾಶಂಕರ್ ಅವರು ಹೇಳಿದರು. ಅವರು ಜೋಯಿಡಾ ತಾಲೂಕಿನ ರಾಮನಗರದ ಶ್ರೀ ರಾಮಲಿಂಗೇಶ್ವರ ಸಭಾಭವನದಲ್ಲಿ ಇಂದು ಶನಿವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಆರಂಭವಾದ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಜೋಯಿಡಾ ತಾಲೂಕಿಗೆ ಆಗುತ್ತಿರುವ ಅನ್ಯಾಯಗಳನ್ನು ಸಾಹಿತ್ಯದ ಮೂಲಕ ಹೊರಹಾಕಬಹುದು. ಈ ತಾಲೂಕಿನಲ್ಲಿ ಅನೇಕರು ಸಾಹಿತಿಗಳಿದ್ದು ಅವರನ್ನು ಪ್ರೋತ್ಸಾಹಿಸಬೇಕಾಗಿದೆ ಎಂದರು. ಇಲ್ಲಿನ ಬುಡಕಟ್ಟು ಜನರ ಸಂಸ್ಕೃತಿ, ಸಾಹಿತ್ಯವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ ಎಂದರು. ಹಿರಿಯ ಸಾಹಿತಿಗಳಾದ ಧಾರವಾಡದ ಡಾಕ್ಟರ್ ಕೆ ಆರ್ ದುರ್ಗಾದಾಸ್ ಅವರು ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಸಮಾಜದ ಎಲ್ಲ ವರ್ಗದವರನ್ನು ಕೂಡಿಸಿ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿರುವುದು ಉತ್ತಮವಾದ ಕಾರ್ಯ. ಇಲ್ಲಿಯ ಬುಡಕಟ್ಟು ಜನಾಂಗದ ಸಂಸ್ಕೃತಿ, ಸಾಹಿತ್ಯ ಶ್ರೇಷ್ಠವಾಗಿದೆ. ಹಳ್ಳಿ ಜೀವನ ಉತ್ತಮವಾಗಿದೆ. ರಾಜಕೀಯ ಪ್ರಜ್ಞೆ ಪ್ರತಿಯೊಬ್ಬರಲ್ಲಿ ಬರಬೇಕಾಗಿದೆ. ಸಾಹಿತ್ಯ ಕಾರ್ಯಕ್ರಮಕ್ಕೆ ನಿಜವಾದ ಸಾಹಿತ್ಯಾಸಕ್ತರು ಬರಬೇಕು. ಸರ್ವ ಸಮಾನತೆಯ ಹಾಗೂ ಸದೃಢ ಸಮಾಜ ಕಟ್ಟುವ ಶಕ್ತಿ ಸಾಹಿತ್ಯಕ್ಕಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆಯವರು ಮಾತನಾಡಿ, ಇಲ್ಲಿ ಬೇರೆ ಬೇರೆ ಭಾಷಿಕರು ಇದ್ದರೂ ಇಲ್ಲಿ ಕನ್ನಡದ ಸುಮನಸ್ಸುಗಳು ಸೇರಿದ್ದು ಖುಷಿ ತಂದಿದೆ. ಸರಕಾರದ ಅನುದಾನ ಇಲ್ಲದೇ ಇದ್ದರೂ ಕನ್ನಡದ ಕಾರ್ಯಕ್ರಮವನ್ನು ಮಾಡಲು ಸಾಧ್ಯ ಎಂದು ಜೋಯಿಡಾ ತಾಲೂಕಿನ ರಾಮನಗರದ ಈ ಸಾಹಿತ್ಯ ಸಮ್ಮೇಳನ ತೋರಿಸಿಕೊಟ್ಟಿದೆ. ಜೋಯಿಡಾ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಪಾಂಡುರಂಗ್ ಪಟಗಾರ್ ಅವರ ನೇತೃತ್ವದಲ್ಲಿ ಸಾಹಿತ್ಯ ಸಮ್ಮೇಳನ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗುತ್ತಿದೆ. ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಚಳುವಳಿ ಇಲ್ಲಿ ನಡೆಯಬೇಕಾಗಿದೆ ಎಂದರು. ಆಳುವವರ ಪರಿಸ್ಥಿತಿಯ ಬಗ್ಗೆ ಖೇದ ಇದೆ. ಮೂರು ಸಮ್ಮೇಳನಕ್ಕೂ ಆಳುವವರು ಬರುತ್ತಾರೆ ಎನ್ನುವ ನಿರೀಕ್ಷೆ ಇತ್ತು. ನಿರೀಕ್ಷೆಗಳು ಸಿಗದೇ ಇದ್ದಾಗ ಬೇಸರವಾಗುತ್ತದೆ. ಇಂತಹ ಧೋರಣೆ ಖಂಡನಾರ್ಹವಾಗಿದೆ ಎಂದು ಬಿ ಎನ್ ವಾಸ್ರೆಯವರು ಹೇಳಿದರು.
ನಿಕಟಪೂರ್ವ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಅಂತೋನಿ ಜಾನ್ ಅವರು ಧ್ವಜ ಹಸ್ತಾಂತರ ಮಾಡಿ ಮಾತನಾಡಿ, ರಾಮನಗರದಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಸುವ ಕನಸಿಗೆ ಕಾರಣವಿತ್ತು. ಈ ಗಡಿ ಪ್ರದೇಶ ಮತ್ತು ನಿರಾಶ್ರಿತರ ಭೂಮಿಯಲ್ಲಿ ಈ ಕಾರ್ಯಕ್ರಮ, ಈ ಸಮ್ಮೇಳನ ಅಗತ್ಯ ಇತ್ತು ಎಂದರು. ನಿವೃತ್ತ ಜಿಲ್ಲಾಧಿಕಾರಿ ಎಸ್ ಬಿ ನಾಯ್ಕ್ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಶರತ್ಚಂದ್ರ ಗುರ್ಜಾರ್ ಅವರು ಸಂದರ್ಭೋಚಿತವಾಗಿ ಮಾತನಾಡಿ, ನುಡಿ ಜಾತ್ರೆ ಮನೆ ಮನಗಳಲ್ಲಿ ಕನ್ನಡದ ಡಿಂಡಿಮವನ್ನು ಮೊಳಗಿಸಲಿ ಎಂದರು. ರಾಮನಗರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಾಜಿ ಗೋಸಾವಿಯವರು ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸ್ರೆ ಅವರು ಪರಿಷತ್ತಿನ ಧ್ವಜಾರೋಹಣವನ್ನು ನೆರವೇರಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜೋಯಿಡಾ ತಾಲೂಕು ಅಧ್ಯಕ್ಷರಾದ ಪಾಂಡುರಂಗ ಪಟಗಾರ್ ಅವರು ನಾಡ ಧ್ವಜಾರೋಹಣವನ್ನು ನೆರವೇರಿಸಿದರು. ನಂತರ ನಡೆದ ಸಮ್ಮೇಳನದ ಅಧ್ಯಕ್ಷರ ಮೆರವಣಿಗೆಗೆ ಉದ್ಯಮಿ ಮಾಧವ ಗಾಂದ್ಲೆ ಅವರು ಚಾಲನೆಯನ್ನು ನೀಡಿದರು. ಕಾರವಾರ ಮುಖ್ಯ ರಸ್ತೆ, ಕೇಂದ್ರ ಶಿವಾಜಿ ವೃತ್ತ ಮೂಲಕ ಸಾಗಿ ಬಂದ ಮೆರವಣಿಗೆಯು ಶ್ರೀ ರಾಮಲಿಂಗೇಶ್ವರ ಸಭಾಭವನದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ದಿವಂಗತ ಮಹಾದೇವ ವೇಳೆ ವೇದಿಕೆಯ ಹತ್ತಿರ ಸಂಪನ್ನಗೊಂಡಿತು.
ಬದಲಾವಣೆಯನ್ನ ಮಾಡ್ತೇವೆ ಎನ್ನುವ ಕಾರಣಕ್ಕಾಗಿ ಅಲ್ಲ. ಕವಿ ಹೇಳ್ತಾನೆ, ಅಡಿಗರು ಹೇಳ್ತಾರೆ ಒಂದು ಕಡೆ, ಹಣತೆ ಹಚ್ಚುತ್ತೇನೆ ನಾನು ಕತ್ತಲನ್ನೇ ಓಡಿಸುತ್ತೇನೆ ಎಂಬ ಭ್ರಮೆಯಿಂದಲ್ಲ, ಹಣತೆ ಹಚ್ಚುತ್ತೇನೆ ನಾನು ಕತ್ತಲನ್ನೇ ಓಡಿಸುತ್ತೇನೆ ಎಂಬ ಭ್ರಮೆಯಿಂದಲ್ಲ, ಹಣತೆ ಬೆಳಗಿದಷ್ಟು ಹೊತ್ತು ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡುತ್ತೇನೆ ಎಂಬ ಒಂದೇ ಒಂದು ವಿಶ್ವಾಸದಿಂದ. ಅಷ್ಟು ಸಾಕು. ಇಷ್ಟು ಸಣ್ಣ ವಿಶ್ವಾಸ, ನಮ್ಮ ಎದುರು ನಮ್ಮ ಎದುರುಗಡೆ ಇರುವಂತಹ ಪ್ರೀತಿ ಹಚ್ಚುವ ಸಣ್ಣ ವಿಶ್ವಾಸ ಇದೆಯಲ್ಲ, ಇಂತಹ ಕಾರ್ಯಕ್ರಮಗಳ ಮೂಲಕ ಎಲ್ಲರೂ ಒಂದಾಗುವ, ಎಲ್ಲರನ್ನ ಕೂಡಿಸುವ, ಭಾಷೆಗಳನ್ನ ಬೆಸೆಯುವ, ಜಾತಿಗಳನ್ನ ಬೆಸೆಯುವ, ಧರ್ಮಗಳನ್ನ ಬೆಸೆಯುವ, ಗಡಿಗಳನ್ನ ಬೆಸೆಯುವ ಕೆಲಸವನ್ನು ಮಾಡುವ ಸಣ್ಣ ಬೀಜವನ್ನು ಬಿತ್ತುವ ಕೆಲಸವನ್ನು ಮಾತ್ರ ಈ ಸಮ್ಮೇಳನದ ಮೂಲಕ ನಾವು ಮಾಡೋಣ ಎನ್ನುವ ಆಶಯ ಅಷ್ಟೇ ನಮ್ಮದು.
ಶಕ್ತಿ ಸಂಪನ್ಮೂಲಗಳು ಇಲ್ಲಿ ಹಾಸುಹೊಕ್ಕಾಗಿವೆ. ಆಮ್ಲಜನಕದ ತವರೂರು ಬ್ರಿಟನ್ವರೆಗೂ ಸಾಗಿರುವ ಸಾಗುವಾನಿ ಮರಗಳು, ಹೊನ್ನೆ, ಬೀಟೆ, ನಂದಿ, ಮತ್ತಿ, ಕೆಂದಾಳ, ಹಾಲ, ಹತ್ತಿ, ಹಲಸು, ಹೆಬ್ಬಲಸು, ಅರಳಿ, ನೇರಳೆ, ಕದಂಬ, ಸರ್ಪಗಂಧ ಅಲ್ಲದೆ ದಾಲ್ಚಿನ್ನಿ, ಲವಂಗ, ರಾಮಪತ್ರ, ಬಿಲ್ವಪತ್ರೆ ಮತ್ತು ಸಾಕಷ್ಟು ಬಳ್ಳಿಗಳಲ್ಲಿ ಔಷಧಿ ಸಸ್ಯಗಳು ಮಾದಕವೂ ಕೂಡ ವನ್ಯಮೃಗಗಳ ಹುಲಿ, ಚಿರತೆ, ಕಂತೆರ, ಚಿಂತೆ, ಮೊಲ, ಆನೆ, ಕಾಡುಕೋಣ, ನರಿ, ಕಾಡ ಕಾಡು ನಾಯಿ ಇತ್ಯಾದಿ ಮೊದಲಾದ ಪ್ರಾಣಿಗಳಿಗೆ ಜೋಡಾದ ಹಕ್ಕಿ ಎನಿಸಿಕೊಂಡಿರುವ ಹಾರ್ನ್ಬಿಲ್ ಹಾಗೂ ಕಾಡಿನ ಕಾಡಿಗೆ ಬೆರಗನ್ನು ಹೆಚ್ಚಿಸುವ ರಂಗು ರಂಗಿನ ಪಕ್ಷಿ ಸಂಕುಲ ಕೂಡ ಇಲ್ಲಿ ಕಾಣಿಸಿಕೊಳ್ಳುತ್ತೆ. ಶ್ರೀ ಕ್ಷೇತ್ರ ಉಳುವಿ.